ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಒಂದು ಲಾಗು ಒಂದು ಲಿಕ್ವಿಡ್ ಹೊಸ್ದಾಗಿ ಮಾಡಿರೋ ಲಿಕ್ವಿಡ್ದು ಅದು ತೋರಿಸ್ತೀನಿ ಯಾವ ಥರ ಮಾಡ್ಬೋದು ಅಂತ. ಇದು ನೋಡಿ, ನಮ್ಮ ತಂಗಿಯವರೆಲ್ಲ ಸಂಕ್ರಾಂತಿ ಬಂದಿದ್ರಲ್ಲ, ಹಬ್ಬ ಎಲ್ಲ ಆದಮೇಲೆ ಭಾನುವಾರದ ದಿನ ಇಲ್ಲೇ ನಮ್ಮ ತಮ್ಮ ಇದ್ದಾರೆ ಕುಂಬಳಗೋಡಲ್ಲಿ, ಅವ್ರ ಮನೆಗೆ ಬರೋಕ್ಕೆ ಹೇಳಿದ್ರು ಎಲ್ಲರನ್ನೂ. ಹೋಗಿದ್ವಿ. ಅವರಲ್ಲಿ ಇರೋ ಮೇಲ್ಗಡೆ ಇದು ಉತ್ತರ ಕರ್ನಾಟಕದವ್ರು ಅವರು, ನಮ್ಮ ತಮ್ಮನ ಹೆಂಡ್ತಿ ಅವರು ರೊಟ್ಟಿ ಪುಡಿ, ಆಮೇಲೆ ಮೊಸರು ಚಟ್ನಿ, ಕೆಂಪು ಚಟ್ನಿ, ಆಮೇಲೆ ಅದು ಹೀರೆಕಾಯಿ ಪಲ್ಯ, ಆಮೇಲೆ ಇದು ಜಾಮೂನು ಎಲ್ಲ ಅಚ್ಚುಕಟ್ಟಾಗಿ ಮಾಡಿದರು. ತುಂಬ ಇಷ್ಟ ನಮಗೂ ಜೋಳದ ರೊಟ್ಟಿ ಅಂದರೆ. ಇವರು ನಮ್ಮ ತಮ್ಮ ಕೂತಿದ್ರು. ಅವತ್ತು ಭಾನುವಾರ ಆಗಿರೋದಕ್ಕೆ ಎಲ್ಲರಿಗೂ ರಜೆ ಇತ್ತಲ್ವ, ಅವತ್ತೇ ಎಲ್ಲರೂ ಹೋಗಿದ್ವಿ. ಹಬ್ಬ ಮುಗಿಸ್ಕೊಂಡು ಗುರುವಾರ ಹಬ್ಬ ಇತ್ತಲ್ವ, ಶುಕ್ರವಾರ ಶನಿವಾರ ಬಿಟ್ಟು ಆಮೇಲೆ ಭಾನುವಾರ ಹೋಗಿದ್ವಿ. ಅವತ್ತು ಕುಂಬಳಗೋಡಲ್ಲಿ ಎರಡು ಕಾರ್ ಮಾಡ್ಕೊಂಡು ಹೋಗಿ ಮಾತಾಡ್ಸಿದ್ವಿ. ಅವತ್ತು ನಮ್ಮ ಬ್ಲ್ಯಾಕ್ ಶರ್ಟ್ ಹಾಕ್ಕೊಂಡು ನಮ್ಮ ತಮ್ಮನ ಮಗ, ಅವಳು ನಮ್ಮ ತಂಗಿ ಮೊಮ್ಮಗ, ಅವನಿಗೆ ಚಿಕ್ಕವನು ಕೂತಿರೋದು, ನಮ್ಮ ತಂಗಿ, ನಮ್ಮ ಅಳಿಯ, ನಮ್ಮ ತಂಗಿ ಮಕ್ಕಳು, ಇಲ್ಲಿ ನಮ್ಮ ತಂಗಿ, ಇನ್ನೊಬ್ಬನು ಇವನು ಚಿಕ್ಕವನು ನಮ್ಮ ತಂಗಿ ಮೊಮ್ಮಗ. ಈ ಥರ ಎಲ್ಲರೂ ನಮ್ಮ ಮಗಳು ಅವರು ಬಂದಿದ್ದರು. ಅವರು ಒಳಗಡೆ ಇದ್ದರು. ಅವರು ಊಟ ಲೇಟಾಗಿ ಮಾಡ್ತೀವಿ ಅಂತ ನನ್ನ ಮಗಳು, ಆಮೇಲೆ ನಮ್ಮ ತಂಗಿ ಮಗಳು ಮದುವೆ ಆಯ್ತಲ್ಲ ಮೊನ್ನೆ, ಅವಳು ಎಲ್ಲರೂ ಒಳಗಡೆ ಮಲಗಿದ್ರು. ಅವರು ಹಿಂದಿನ ದಿನ ಅಲ್ಲ, ಶುಕ್ರವಾರ ಅರುಣಾಚಲಮ್ಗೆ ಹೋಗಿದ್ದರು. ಅಲ್ಲೆಲ್ಲ ಪ್ರದಕ್ಷಿಣೆ ಎಲ್ಲ ಮಾಡ್ಬಂದು ಸುಸ್ತಾಗಿ ಮಲಗಿದ್ರು. ಅದಾದಮೇಲೆ ನಾನು ಸಂಕ್ರಾಂತಿ ತಂದಿದ್ದು ಕುಂಬಳಕಾಯಿ ಇತ್ತು. ಅದು ನಾವು ಅಲ್ಲಿ ಇಲ್ಲಿ ಓಡಾಡೋದಕ್ಕೆ ಅದು ಕುಂಬಳಕಾಯಿ ಅವತ್ತು ದೃಷ್ಟಿ ತೆಗೆದು ಮಕ್ಕಳಿಗೆ ಹೊಡೆದಿದ್ವಿ. ಅದು ಒಂಥರ ಕಪ್ಪು ಕಪ್ಪಗಾಗಿತ್ತು, ಸ್ವಲ್ಪ ಮೇಲ್ಗಡೆ ಎಲ್ಲ ಕಪ್ಪು ಬೂಜು ಬಂದಂಗೆ ಆಗಿತ್ತು ನೋಡಿ, ಆ ಥರ ಆಗಿತ್ತು. ಅದೇನೋ ವೇಸ್ಟ್ ಆಗುತ್ತಲ್ಲ ಅನ್ನೋ ಇದಕ್ಕೆ ನಾನೇನು ಮಾಡಿದೆ, ಈ ಥರ ತೆಳ್ಳಗೆ ಒಂಥರ ಸ್ಲೇಸ್ ಥರ ಸಣ್ಣಗೆ ಹೆಚ್ಚಿಬಿಟ್ಟು ಇಟ್ಟಿದ್ದೀನಿ. ಇಟ್ಬಿಟ್ಟು ಇದನ್ನು ಇದೇ ಫಸ್ಟು ಮಾಡ್ತಾಯಿರೋದು. ಯಾಕೆಂದರೆ ಯಾವುದೇ ತರಕಾರಿ ಆಗಲಿ ಹಣ್ಣಾಗಲಿ ನಾವು ಆಚೆ ಎಸೆಯೋ ಬದಲು ಈ ಥರ ಮಾಡಿಬಿಟ್ಟು ಗಿಡಗಳಿಗೆ ಕೊಟ್ಟರೆ ಅದು ಒಳ್ಳೆ ಕೆಲಸನೇ ಮಾಡುತ್ತೆ. ಯಾಕೆಂದರೆ ನಾವು ತಿನ್ನೋ ಪ್ರತಿಯೊಂದು ಪೌಷ್ಟಿಕಾಂಶ ಗಿಡಗಳಿಗೂ ಅದೇ ಥರ ಕೊಡ್ಬೋದು. ನಾವು ಅಂದರೆ ಒಳ್ಳೆ ಚೆನ್ನಾಗಿರೋದು ತಿಂತೀವಿ, ಗಿಡಗಳಿಗೆಲ್ಲ ಸ್ವಲ್ಪ ಹೋಗಿರೋದು ವೇಸ್ಟ್ ಮಾಡಬಾರ್ದು ಅಂತ ಹಾಕ್ತೀವಿ. ನಮಗೆ ಹೆಂಗೆ ಆರೋಗ್ಯಕ್ಕೆ ಒಳ್ಳೆಯದು ಇದೂ ಗಿಡಗಳಿಗೂ ಅಷ್ಟೇ ಒಳ್ಳೆಯದು. ಇದಕ್ಕೆ ನಾನು ಸ್ವಲ್ಪ ಕಪ್ಪು ಬೂಜು ಬಂದಿರೋದ್ರಿಂದ ಇದಕ್ಕೆ ನಾನು ಸಮ ಸಮ ಬೆಲ್ಲ ಕಲಿಸ್ತಿಲ್ಲ, ಸುಮಾರು ಒಂದು ಕಾಲು ಭಾಗ ಬೆಲ್ಲ ಕಲಿಸ್ತಾ ಇದ್ದೀನಿ. ಬೆಲ್ಲ ಕಲಸಿಲ್ಲ ಅಂದರೆ ವಾಸನೆ ಬರುತ್ತೆ ಇದು. ಅದರಿಂದ ನೀವು ಯಾವುದೇ ತರಕಾರಿ ಆಗಲಿ ಹಣ್ಣಿಂದಕ್ಕಾಗಲಿ ಬೆಲ್ಲ ಕಲಿಸ್ಬೇಕು. ವರ್ಷಗಟ್ಟಲೆ ಇಟ್ಕೋಬೇಕು ಅಂದಾಗ ನೀವು ಸಮ ಸಮ ಬೆಲ್ಲ ಕಲಿಸ್ಬೇಕು. ಇಲ್ಲ ಒಂದು 10 ದಿನ 15 ದಿನ ಬಿಟ್ಬಿಟ್ಟು ಹಾಕ್ತೀವಿ ಅನ್ನೋವಾಗ ಈ ಥರ ನೋಡಿ. ಇದನ್ನು ನಾನು ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಕಪ್ಪು ಬೂಜು ಬಂದಿರೋದ್ರಿಂದ ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಅದಕ್ಕೆ ನಾನು ಕಾಲು ಭಾಗ ಬೆಲ್ಲ ಕಲಸಿದ್ದೀನಿ. ಕುಂಬಳಕಾಯಿ ಬೇಗನೆ ಪೇಸ್ಟ್ ಥರ ಆಗೋಗುತ್ತೆ. ಇವಾಗ ಕೆಟ್ಟಿರೋದ್ರಿಂದ ಇವಾಗ ಬೆಲ್ಲ ಹಾಕೋದ್ರಿಂದ ಇನ್ನೂ ಬೇಗನೆ ಪರ್ಮೆಂಟೇಷನ್ ಆಗಿ ಇದಾಗುತ್ತೆ. ಇನ್ನೊಂದು ಸರಿ ಯಾವಾಗಾರು ಅದು ನಾನು ಕೊಡಬೇಕಾದ್ರೆ ನಿಮಗೆ ತೋರಿಸ್ತೀನಿ ಯಾವ ಥರ ಆಗಿತ್ತು. ಸಿಪ್ಪೆ ತುಂಬ ದಪ್ಪ ಇರುತ್ತೆ ಕುಂಬಳಕಾಯಲ್ಲಿ, ಗೊತ್ತಿರ್ಬೋದು. ಆ ಕುಂಬಳಕಾಯಿ ಸಿಪ್ಪೆ ಕೂಡ ಚೆನ್ನಾಗಿ ಪೇಸ್ಟ್ ಥರ ಆಗೋಗುತ್ತೆ ಈ ಬೆಲ್ಲ ಕಲಸೋದ್ರಿಂದ. ಅದರಿಂದ ನೀವು ಇದನ್ನು ಈ ಥರ ಹಬ್ಬಗಳಿಗೆ ತಂದಿದ್ದು ಅಥವಾ ಯಾವಾಗಾರು ಬಂದಾಗ ಗೊತ್ತಿಲ್ಲದೇನೆ ಜಾಸ್ತಿ ವೇಸ್ಟ್ ಆಗುತ್ತಲ್ವ, ಪ್ರತಿಯೊಬ್ಬರ ಮನೆಯಲ್ಲೂ ಒಂದಲ್ಲ ಒಂದು ಟೈಮು ಈ ಥರ ಜಾಸ್ತಿ ತರಕಾರಿ, ಹಣ್ಣುಗಳು ಈ ಥರ ತಂದಾಗ ವೇಸ್ಟ್ ಆದಾಗ ಅವನ್ನ ಈ ಥರ ಮಾಡ್ಕೊಂಡು ನಾವು ಗಿಡಗಳಿಗೆ ಕೊಡೋದ್ರಿಂದ ನಾವು ಆಚೆ ಬಿಸಾಕೋದು ತಪ್ಪುತ್ತೆ, ಪರಿಸರ ಕ್ಲೀನ್ ಇರುತ್ತೆ. ಅದು ಅಲ್ಲದೆ ಗಿಡಗಳಿಗೂ ಒಂಚೂರು ಫುಡ್ ಕೊಟ್ಟಂಗೆ ಇರುತ್ತೆ, ಒಳ್ಳೆ ಫುಡ್ಡೇ ಕೊಟ್ಟಂಗಿರುತ್ತೆ. ಅದು ಅಲ್ಲದೆ ಚೇಂಜ್ ಮಾಡಿ ಬೇರೆ ಬೇರೆ ಥರ ಚೇಂಜ್ ಮಾಡಿ ಕೊಟ್ಟಾಗ ಅವಕ್ಕೂ ಸ್ವಲ್ಪ ಇವಾಗ ನಾವು ಹೆಂಗೆ ಒಂದೇ ಥರ ಅಡುಗೆ ತಿಂಡಿ ತಿಂದರೆ ಹೆಂಗೆ ಬೇಜಾರಾಗುತ್ತೆ, ಹೊಸ್ದಾಗಿ ತಿಂದಾಗ ನಾವು ಒಂದು ತುತ್ತು ಜಾಸ್ತಿನೇ ತಿಂತೀವಲ್ವ, ಅದೇ ಥರ ಅವಕ್ಕೂ ಕೊಟ್ಟಾಗ ಬೇರುಗಳಿಗೆ ತಲುಪಿ ಅವು ಖುಷಿ ಖುಷಿಯಾಗಿ ಚೆನ್ನಾಗಿ ಗಿಡ ಬೆಳೀತವೆ. ಆಮೇಲೆ ಹೂವು ಬಿಡೋ ಹೂವು ಬಿಡುತ್ತೆ, ಕಾಯಿ ಬಿಡೋ ಬಿಡುತ್ತೆ. ಅದರಿಂದ ಇದನ್ನು ನಾವು ಹೆಂಗೆ ಕಲಿಸ್ಬೇಕು, ಏನು ಮಾಡಬೇಕು ಈ ಥರ ಅಂತ ಮುಂದಿನ ವಿಡಿಯೋಗಳಿಗೆ ನಾನು ಹಾಕ್ದಾಗ ತೋರಿಸ್ತೀನಿ. ಇದು ಕಲಸಿಟ್ಟಿದ್ದ ದಿನ, ಇದು ಯಾವಾಗಂದರೆ ಸೋಮವಾರ ಮಂಗಳವಾರ ಕಲಸಿಟ್ಟೆ ನಾನು. ಭಾನುವಾರ ಅಲ್ಲಿಗೆ ಹೋಗಿದ್ವಿ, ಮಂಗಳವಾರ ಕಲಸಿ ಈ ಥರ ಮುಚ್ಚಿಟ್ಟಿದ್ದೀನಿ. ಇದು ನಾನು ಬಾಳೆಹಣ್ಣಿನ ಲಿಕ್ವಿಡ್ ಖಾಲಿ ಮಾಡಿದ್ನಲ್ಲ ಅದು. ಅದಾದಮೇಲೆ ನಾನು ಒಂದು 2-3 ದಿನ ನೋಡೋದು ಮರ್ತೋಯ್ತು ಕೆಲಸದಿಂದ. ಅದು ಸ್ವಲ್ಪ ಬಿಳಿ ಬೂಜು ಬಂದಿದೆ. ಬಿಳಿ ಬೂಜು ಬಂದರೆ ಏನಾಗಲ್ಲ, ಕಪ್ಪು ಕಪ್ಪು ಕಾಣಿಸ್ತಾ ಇರೋದು ಕುಂಬಳಕಾಯಲ್ಲಿ ಕಪ್ಪಿತ್ತಲ್ಲ ಅದು. ಬಿಳಿ ಬೂಜು ಬಂದರೆ ಬೆಲ್ಲ ಸರಿಯಾಗಿ ಇದಾಗಿದೆ ಅಂತ ಅರ್ಥ. ನೋಡಿ ಇವಾಗ ಬರೀ ಒಂದು 3 ದಿನಕ್ಕೇ ಅದು ಎಷ್ಟು ಥರ ಪೇಸ್ಟ್ ಥರ ಆಗೋಗಿದೆ, ತುಂಬ ಪೇಸ್ಟ್ ಥರ ಆಗೋಗಿದೆ. ಇನ್ನೂ ಒಂದು 4-5 ದಿನ, ವಾರ ಇಡ್ಬೋದು, 10 ದಿನ ಇಡ್ಬೋದು, 15 ದಿನ ಇಡ್ಬೋದು ಇದನ್ನು. ಅದ್ರ ಮೇಲೆ ಇಡೋಕ್ಕೆ ಹೋಗಬೇಡಿ ಜಾಸ್ತಿ. ಅದ್ರ ಮೇಲೆ ಕೊಡ್ತೀನಿ, ನಾನು ಕೊಡ್ತೀನಿ ಒಂದು 10-15 ದಿನದ ಒಳಗೆ ತಿಂಗಳೊಳಗೆ ಖಾಲಿ ಮಾಡ್ಕೋಬೇಕು ಅಷ್ಟೇ. ಈ ಥರ ಕಾಲು ಭಾಗ ಹಾಕಿದ್ವಿ, 1 ಸ್ಪೂನ್ 2 ಸ್ಪೂನ್ ಹಾಕಿದ್ರೆ ಬೇಗನೆ ವಾರದೊಳಗೆ ಕೊಡಬೇಕು. ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೋದ್ರಿಂದ ಇನ್ನೂ ಸ್ವಲ್ಪ ದಿನ ಇಟ್ಕೋಬೋದು ಅಷ್ಟೇ ಅದರಲ್ಲಿರೋದು. ನಾವು ಸಮ ಸಮ ಕಲಸಿದ್ರೆ ವರ್ಷಗಟ್ಟಲೆ ಇಡ್ತೀವಿ, ಸ್ವಲ್ಪ ಕಲಸಿದ್ರೆ ವಾರಗಟ್ಟಲೆ. ಇದು ಸ್ವಲ್ಪ ಕಾಲು ಭಾಗ ಇಡೋದ್ರಿಂದ ಇನ್ನೂ ಒಂದು ತಿಂಗಳ ಒಳಗೆ ಇಟ್ಕೊಡ್ಬೋದು. ನೋಡಿ ಯಾವ ಥರ ಪೇಸ್ಟ್ ಆಗಿದೆ, ಹೋಳೆಲ್ಲೂ ಕಾಣಿಸ್ತಾ ಇಲ್ಲ, ಈ ಥರ ಆಗುತ್ತೆ. ಮತ್ತೆ ಕೊಡಬೇಕಾದ್ರೆ ನಾನು ಕಲಿಸ್ಬಿಟ್ಟು ಯಾವ ಥರ ಇತ್ತು ಅಂತ ತೋರಿಸ್ತೀನಿ. ಸಿಪ್ಪೆನೂ ನಿಮಗೆ ಅಷ್ಟಾಗಿ ಕಾಣಿಸ್ತಿಲ್ಲ, ಎಲ್ಲೋ ಒಂದು ಚೂರು ಚೂರು ಕಾಣಿಸುತ್ತೆ. ಇನ್ನು ಸ್ವಲ್ಪ ದಿನ ಹೋದರೆ ಆ ಸಿಪ್ಪೆನೂ ಕರಗ್ಬಿಟ್ಟು ಪೇಸ್ಟಲ್ಲಿ ಪೇಸ್ಟ್ ಆಗೋಗುತ್ತೆ. ಆವಾಗ ನಾವು ನೀರಲ್ಲಿ ಬೆರೆಸ್ಬಿಟ್ಟು ಕೊಡೋಕ್ಕೆ ಅನುಕೂಲ ಆಗುತ್ತೆ. ಎಷ್ಟು ನೀರಿಗೆ ಎಷ್ಟು ಥರ ಎಷ್ಟು ಅಳತೆ ಬೆರೆಸ್ಬೇಕು ಎಲ್ಲ ನಾನು ಬೆರೆಸಿ ಕೊಡಬೇಕಾದ್ರೆ ನಿಮಗೆ ಶೇರ್ ಮಾಡ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.